ಏನ್ ಸಪಾರೇ ಡ್ರೆಸ್ ಹಾಕೊಂಡ ಈ ಕಡೆ ಹೊಂಟ್ರಲ್ಲ ಸುಪಾರಿ ಊರಿಗೆ ಹೋಗಾಕ್ ಹಾಕಿವೆ ಲಕ್ಷ್ಮಣ ಅದಕ್ಕಿಂತ ಮೊದಲು ನಿಮ್ಗೆ ಭೇಟಿ ಆಗಾಕ್ ಅಂತ ಹೇಳಿ ಬಂದಿನ ನನಗ್ ಭೇಟಿ ಹಾಕ ಬಂದ್ರೆ ಏನಿದ್ರು ಕೆಲಸ ನಮ್ಮ ಅಣ್ಣನ ಕಡೆ ಅವನ ಕಡೆ ಇರ್ತತಿ ನನ್ನ ಒಳ್ಳೆ ಭೇಟಿ ಹಾಕಿ ಬಂದ್ರಿ ಏನೋ ಅಂತ ಕೆಲಸ ನಿಮ್ಮ ಹೇಳ್ತಿ ನನಗ ಅಷ್ಟೇನು ಪರಿಚಯ ಇಲ್ಲ ನಿನ್ನ ಅಣ್ಣನ ಹೇಳ್ತಿ ನಮ್ಮ ತಮ್ಮನ ಮಗಳ ಆದ್ರೆ ನಿನ್ ಹೇಳ್ತಿ ಯಾಕೆ ಜಗೋಣ ನಿಮ್ಮ ಅಣ್ಣನೂ ಹೇಳುವಲ್ಲ ನಿಮ್ಮ ಮಗುವನ್ನು ಹೇಳುವಲ್ಲ ನೀ ಹೇಳ್ತಿ ಅಂತ ಹೇಳಿ ಬಂದಿ ನೋಡಪ್ಪ ನೋಡ್ರ ಆ ಕತಿ ಭಾಳ ದೊಡ್ಡದೈತಿ ಅದೇನಿದ್ರೆ ನಮ್ಮ ಅಣ್ಣನ ಕೇಳ್ರಿ ನಾನು ಏನು ಕೇಳಕ್ಕೆ ಹೋಗ್ಬೇಡ್ರಿ ಗೌಡ್ರ ಹಂಗೆ ಕರಿಬೇಕಂದ್ರ ಇವತ್ತ ಹೋದ್ರೆ ಇವತ್ತ ಬರ್ತಾಳಕ್ಕಿ ಅದ್ರದ್ದು ನಿಮ್ಗೆ ಗೊತ್ತಿಲ್ಲ ಅಕ್ಕಿನ ಕರ್ಕೊಂಡ್ ಬಂದ್ರೆ ಭಾಳ ತೊಡ್ರಕತಿ ಏನಾಗತ್ತಪ್ಪ ಅಕ್ಕಿನ ಕರ್ಕೊಂಡ್ ಬಂದ್ರೆ ಭಾಳ ವಜ್ಜೆಕ ಗೌಡ್ರ ಅಕ್ಕಿ ಸುಮ್ಮನೆ ಇರಂಗೇ ಇಲ್ಲ ಮಣಿ ಬಂದ್ಲಂದ್ರೆ ಎಲ್ಲರೂ ಒಬ್ಬಕ್ಕಿಂತ ಕರ್ಕೊಂಡು ಹೋಗ್ತಾಳ ಕರ್ಕೊಂಡೋಗಿ ತಲೆ ತಿನ್ನಕ್ಕೆ ಚಲೋ ಮಾಡ್ತಾಳ ಒಂದಿನ ಏನತ್ತಂದ್ರ ಏ ಇಲ್ಲ ಕರ್ಕೊಂಡು ರೀ ನಾನು ಸ್ವಲ್ಪ ಮಾತಾಡೋ ದೈತಂತೆ ಕರ್ಕೊಂಡು ಬಂದೆ ನೀವು ಯಾಕೆ ಈ ರೀತಿ ಕೇಳ್ತೀರಿ ಅಲ್ಲ ನಾನು ಮೋಲನ ಬಂಗಾರಂತ ಹೊಲ ಐತಿ ಅದ್ರು ಬಿಟ್ಟು ಕ್ಯಾಸಿನೆ ಮಂದಿ ಹೊಲ ಕರ್ಕೊಂಡು ಬಂದಿದ್ದೀನಿ ಅಲ್ಲ ಹಾ ಹೌದು ಹೌದು ನಿಮ್ಮ ಹೊಲದಗ ನಿಮ್ಮ ಅಣ್ಣ ಎಲ್ಲರೂ ನಿಮ್ಮ ಮನೆಯವರ ಇರ್ತಾರೆ ನನಗೆ ಆಗೋದಿಲ್ಲ ಮಾತಾಡಕ ಅದಕ್ಕೆ ಬೇರೆದ ಹೊಲ ಕರ್ಕೊಂಡು ಬಂದಿನಿ ಬರಿ ನೀವು ಮಾತಾಡ್ಬೇಕು ನಾನು ನಿಮ್ಮ ಜೋಡಿ ಅವ್ರುದ್ರ ಏನು ಮಾಡ್ತಾರಾ ಅಂತದೇ ನೀನು ಮಾತಾಡೋದು ಅದು ಅವ್ ಕಿವಿಗೆ ಬೀಳರಂತ ಐತೆ ರಕಲೇ ನಮ್ಮ ಅಣ್ಣ ನಮ್ಮ ನನ್ನ ಸಾಕಿ ದೊಡ್ಡವನ ಮಾಡ್ಯಾರ ಅಂತವರನ್ನ ಬೇರೆ ಇಟ್ ನಾವು ಸಪ್ರೇಟ್ ಇರ್ಬೇಕಂತೆ ಹಂಗಲ್ರಿ ಮುಂದ್ ಅದಕ್ಕೇನಂತ ಈಗ ಸ್ವಲ್ಪ ದಿನದ ಮಟ್ಟಿಗೆ ನಾವು ಓದ್ತಾ ಬೇರೆ ಇರೋನು ಆಮೇಲೆ ನಿಮ್ಮ ಅಣ್ಣ ನಿಮ್ಮ ಎಲ್ಲಾರು ಕರ್ಕೊಂಡ್ ಬರಕ್ ಬೇಕಾರ ನಿಮ್ ಹೊಲದ್ ಕೆಲಸ ಮಾಡ್ತಾರ ನೋಡ ಅವ್ರನು ಕರ್ಕೊಂಡ್ ಬರಕತ್ರಿ ನೋಡ ನಿನ್ಗ ಬುದ್ಧಿ ಬಾಳ್ ಕಡಿಮೆ ಐತಿ ನನಗ ನೌಕರಿ ಇಲ್ಲ ಏನಿಲ್ಲ ಇಲ್ಲ ನಮ್ಮ ಅಣ್ಣನ ಹೊಲದ್ ಮ್ಯಾಗ ನಾನ್ ಹತ್ತು ಮಂದಿ ತರಬಹುದು ನನ್ನ ತಾಯಿ ನಮ್ಮ ಅಣ್ಣನಂತರ ನಾನು ಹುಡುಕಿದ್ರೆ ಸಿಗಂಗಿಲ್ಲ ಅಂದ್ರ ಹತ್ತು ಮಂದಿ ಲಗ್ನ ಹಾಕಿರಿ ನನ್ನ ಬಿಟ್ಟು ನನ್ನ ನನ್ ಪ್ರೀತಿ ಎಲ್ಲಾ ಮದ್ವೆ ಆಗಿದ್ರಲ್ಲ ಅದೆಲ್ಲ ನೀವು ನಾಟಕ ಮಾಡಿದ್ರೆ ಏನ್ರಿ ರೀ ನಿಮ್ಮನ್ನ ನಂಬ್ಕೊಂಡು ನಾನು ಮನಿ ಎಲ್ಲ ಬಿಟ್ಕೊಂಡ್ನಲ್ ರೀ ನಮ್ಮ ಅಣ್ಣನ ವೈರಿ ಹಾಕೊಂಡ್ನಲ್ ರೀ ಚಿ ನೀವ್ ಹಿಂತೋಳ ನನ್ಗೆ ಗೊತ್ತಿರ್ಲಿಲ್ಲ ಹೆಣ್ಣಿನ ಬಗ್ಗೆ ಕಾಜಿನೇ ಇಲ್ಲ ನಿಮ್ಗ ಅದ್ರಾಗು ನಿಮ್ ಹೆಂಡತಿ ನಾನು ನನ್ನ ಬಗ್ಗೆ ಏನೋ ಅನ್ಸಂಗಿಲ್ಲ ನಿಮ್ಗ ನಿಮ್ಗೆ ಇಷ್ಟ ಆದ್ರೂ ನಿಮ್ ಅಣ್ಣನ ಬೇಕಾತಲ್ಲ ಆತ್ ತಗೋರಿ ನಿಮ್ಮಣ್ಣ ಅಣ್ಣ ನಿಮ್ ಅವನ್ ಜುಡಿನ ಬಾಳೆ ಬಾಡ್ರಿ ಏ ಹುಚ್ಚಿ ಹೇಳ ತಿಳ್ಕೋ ಏ ಪಮ್ಮಿ ಹೆಂಡ್ರಿ ನೋಡ್ರಿ ಇನ್ನೊಂದ್ಸರಿ ನನ್ಗ ಪಮ್ಮಿಗೆ ಮೇಲೆ ನನ್ನ ಹೆಸರು ಕರಿಬೇಡ್ರಿ ನೀ ಅಷ್ಟ ಏ ನಿಂತರ ನಿಂದ್ರ ಹೇಳ ಪೂರಾ ಕೇಳಿಲ್ಲ ಏನ್ ಹೇಳ್ತಿರಿ ನಿಮ್ ಅಣ್ಣನ ಮುಖ್ಯ ಅಂದ್ಮೇಲೆ ನನಗೇನ್ರಿ ನಿಮ್ಮ ಜೊಡಿ ಮಾತಾಡೋದು ಹತ್ತು ಮದುವೆ ಹಾಕಾರ ಅಂತ ಹೇಳಿ ಅಂದ್ ಅನ್ಕೊಂಡ್ ಹತ್ತು ಮಂದಿ ಮದುವೆ ಆಗಂಗಿಲ್ಲ ಹತ್ತು ಮಂದಿ ಹೆಣ್ರ ತಾಯಿ ಸಮಾನ ಅಂತ ಹೇಳಾತಿ ನಿನಗ ಓ ಈಗ ಹೇಳಿದ್ರಲ್ಲ ನನಕಿನ ನಿಮಗ್ ನಿಮ್ಮ ಅಣ್ಣ ನಿಮ್ಮ ಓಣ ಮುಖ್ಯ ಇಷ್ಟ್ರ ಮೇಲೆ ತಿಳ್ಕೊಂಡೆ ನಿಮ್ಮ ಬುದ್ಧಿ ಏಟ್ ಐತ್ ಅಂತ ಹೇಳಿ ನಿನಗ ನಿನ್ನ ತಂದೆ ತಾಯಿ ಹೆಂಗ ಮುಖ್ಯ ನೋಡು ನನಗೂ ಹಂಗ ಇರ್ತಾರ ನೀನ ಸರಿಯಾಗಿ ಜೀವನ ಮಾಡ್ಕೊಂಡು ಹೋಗು ಅಲ್ರಿ ನಾ ಮಾಡಂಗಿಲ್ಲ ಅಂದೇನ ನೀವು ನೋಡಿದ್ರೆ ಹಿಂಗ ಮಣ್ಣ ನೋಡಿದ್ರೆ ಹಂಗ ಡ್ರೆಸ್ ಹಾಕ್ಬಾರ ಅದ್ ಬರೀ ಇದ್ ನೋಡಿ ಈಗ ಹೇಳಾಕತ್ತೀನಿ ನಾನ್ ಅನ್ಕೊಂಡಂಗ ನಾ ಬದುಕ್ಬೇಕು ಬೇರೆ ಮನಿ ಮಾಡಿದ್ರ ನಿಮ್ ಜೋಡಿ ಇರ್ತೀನಿ ಇದ ಅಂದ್ರಕ್ಷಣನ ಮಣಿ ಬಿಟ್ಟು ಹೋಗ್ತೀನಿ ನೋಡ್ ಪ್ರಮೇಳ ಪೂರ ಕೇಳ ದುಡ್ಕ ಬೇಡ ಒಂದ್ ಸಲ ಏನಾರ ಹೆಣ್ಣು ಹೊಸಲಿ ದಾಟಿ ಹೊರಗ್ ಹೊಳ್ಳಿ ಒಳಗ್ ಬರೋದು ಬಾಳ್ ಕಠಿಣ ಐತಿ ಹುಷಾರಾಗಿ ಹೆಜ್ಜೆ ಇಡ ಅದೇನ್ ಮಾಡ್ಕೊತ್ರೋ ಮಾಡ್ಕೋರಿ ಹೋಗ್ ನೋಡೋಣ ನಿಂದು ಸೊಕ್ಕ ಬಾಳ ಆಗೈತಿ ನೋಡೋಣ ಮುಂದ್ ಹೋಗಿ ಇಷ್ಟ ರಗಳ ಚಲೋ ಆಕತ್ ನೋಡ್ದೊಡ್ರಿ ಕರ್ಕೊಂಡ್ ಬರ್ರಿಂಗಿದ್ರ ಕರ್ಕೊಂಡ್ರ ಮತ್ತೆ ಇದನ್ನ ಚಲೋ ಆಕತ್ ನೋಡೋಣ ಅದ್ ಈಗ ಗಣೀರ್ ಬಟೇನ ಮೋಟರ್ ಚಾಲು ಮಾಡಿದಿನಿ ತರ್ಮಸನ ಚಾ ತಂದಿಟ್ಟಿನಿ ಆರ್ ಟೇನ್ ಮಾಡ್ತದ ನಡ್ರೆ ಅಲ್ಲೇ ಚಾ ಕುಡಿ ಮಾತ್ರ ಬಂತು ಯಾಕನ್ನ ಯಾಕಣ್ಣ ಬರೇ ಹೆಣ್ಣು ಮನೆಯಾಗ ಇರಬೇಕು ಹಿಂಗ ಮಾಡ್ಬೇಕಂತ ರೂಲ್ಸ್ ಮಾಡ್ತೀರಿ ಹೆಣ್ಣಿಗೂ ಆಸೆ ಕನಸುಗಳು ಇರ್ತಾವು ಸಪ್ಪ ತಿಳ್ಕೋರಿ ಬರೇ ಹೆಣ್ಣು ನೋಡ್ರೆ ಹಿಂಗೇ ಇರಬೇಕು ಹಿಂಗೇ ಅಂತ ರೂಲ್ಸ್ ಯಾಕೆ ಹಾಕ್ತೀರಿ ಗಂಡನ ಮನೆಗೆ ಹೋದ್ರು ಹಂಗ ತವ್ರ ಮನೆಗೆ ಇದ್ದ್ರು ಹಂಗ ಹುಟ್ಟಿದಾಗಿಂದ ಬರೇ ಸಾಯುಮಠ ಹೆಣ್ಣಿ ಬರೇ ಇದ ಕಿರುಕುಳನ ಆಗುತ್ತಲ್ಲ ಅಣ್ಣ ನಮಗೂ ಬದುಕಕ್ಕೆ ಬಿಡ್ರಣ್ಣ ಹೆಣ್ಣಿನ ಕನ್ಸು ನನಸು ಮಾಡಕ್ಕೆ ನೋಡ್ರಿ ನೀನು ನೋಡಿದ್ರೆ ಹಿಂಗೆ ಅಲ್ಲಿ ಅವ ನೋಡಿದ್ರ ಹಂಗ ಅಣ್ಣ ನಮ್ಮ ಜೀವನ ನಮಗೂ ಆಸೆ ಇರ್ತ ನೀವೆಂದು ಅರ್ಥ ಮಾಡ್ಕೊತಿರೋ ನಮ್ಗೂ ಹೆಣ್ಣಿನ ಧರ್ಮ ದೇವತೆ ಅಂತಂದಾರ ಯಾಕಂತ ಹೆಣ್ಣಿನ ಭೂಮಿ ಹೋಲಿಸಿದಾರ ಹೊಟ್ಟ ಮನೆ ಕುಲಕ್ ಅಂತಂದಂಗ ಗಂಡನ ಮನೆಯಾಗ ಹೆಣ್ಣು ಬದುಕಿದ್ರಪ್ಪ ಅಂತ ಅದಕ್ಕೊಂದ ಬೆಲೆ ಅಂದ್ರೆ ಅಂದ್ರ ಏನ್ ಅಣ್ಣ ಗಂಡನ ಮನಿ ಬೇಡ ಹೆಣ್ಣು ಮನಿಗೂ ಬೇಡ ನಾವ್ ಹೆಣ್ಮಕ್ಳ ಎಲ್ಲ ಹೋಗ್ ಯಾರಾರ ಯಾರ ಮಕ್ಳು ಸಾಯಲ್ಲ ಅಂತ ಮದುವೆ ಮಾಡ್ಕೊಟ್ಟಿರ್ತಲ್ವಾ ಅವರು ಬಾಳ್ಲಿ ಬದುಕಲಿ ಅಂತಂದ ಮದುವೆ ಮಾಡ್ಕೊಟ್ಟಿರ್ತಿವಿ ನೀಂಗ್ ಮಾಡಿದ್ರೆ ಹೆಂಗ ಅಣ್ಣ ನಾನು ಅಲ್ಲಿ ಬಾಳ್ ಬದುಕಕ್ಕ ಹೋಗಿದ್ದು ಬದುಕ್ಬೇಕು ನೀ ಬದುಕ್ಬೇಕ ಯಾಕಂತಂದ್ರ ಗಂಡನ್ ಮನೆಯಾಗ ನೀದ್ ಶ್ರೇಷ್ಠ ಅಂತಂದ್ರೆ ಅಂತಂದ್ರ ನಮ್ ಇರ್ತೈತಿ ಹಂಗಂತೇಳಿ ನಾನು ಆಸೆ ಏನು ಸಾಯುಡಿಲ್ಲ ನಾನು ಇಲ್ಲ ನಾ ನಾ ಆಸೆ ಪಟ್ಟಂಗ ನಾ ಅಲ್ಲಾದ್ರೂ ಬದುಕಬೇಕು ಇಲ್ಲಾದ್ರೂ ಬದುಕಿನಿ ಇನ್ನು ಮುಂದೂ ಹಂಗ ಬದುಕ್ಬೇಕು ನಾನು ಅಷ್ಟ ಕಟ್ಟಿಗೆ ಎಲ್ಲಿ ಸುಡಬೇಕಲ್ಲ ಅಲ್ಲಿ ಸುಡ್ರನ್ನ ಚಂದ ಅದಕ್ಕ ನೀವು ಹೆಣ್ಣಿನ ಕಟ್ಟಿಗೆ ಸುಟ್ಟಂಗೆ ಸುಡಾಕತ್ತೀರಿ ನಾನು ಯವ್ವ ಹಿಂದಿನಿಂದ ಬಂದಿದ್ದ ಗಾದೆ ಮಾತವಾದ ನೀ ಅದನ್ನೆಲ್ಲ ತಪ್ಪು ತಿಳ್ಕೋಬೇಡ ನೋಡಣ್ಣ ನೀರಂದ್ರೆ ಇರ್ತೀನಿ ಹೋಗಂದ್ರೆ ಹೋಗ್ಬಿಡ್ತೀನಿ ನೋಡಣ್ಣ ಆಯ್ತಮ್ಮ ಖಸಿ ಹೇಳಿದೆಲ್ಲ ಬರೋಬ್ಬರಿ ಐತಿ ಆದ್ರೆ ನಿನ್ ಮಗಳಿಗೇನು ತಪ್ಪಿಲ್ಲ ಅಂತ ನನಗೂ ಗೊತ್ತೈತಿ ಹುಣಮ್ಮ ನಾ ಇಲ್ಲ ನನ್ನ ಮಗನ ತಪ್ಪ ಐತೆ ತಿಳ್ಕೊಂಡಾಳೆ ನನಗ್ ಚಿಂತೆ ಐತಿ ಬಿಟ್ಟೈತಿ ಹೌದಪ್ಪ ನೀನ್ ಚಿಂತೆ ನಿನಗ ನನ್ ಚಿಂತೆ ನನಗ ಹಿಂಗ ಚಿಂತೆಗೆ ಒದ್ದಾಡ್ಕೊಂತ ಹೋಗುದು ಆದರೂ ಒಂದಿಲ್ಲ ಒಂದ್ ದಿವಸ ನಮ್ಗೆ ಒಳ್ಳೇದ್ ಆಗ್ತೈತಿ ಅಂತ ನನಗೆ ವಿಶ್ವಾಸ ಐತಪ್ಪ ನಾವು ಅದ ನಂಬಿಕೆ ಬದುಕಾಕತ್ತೇವಲ್ಲವಾ ಅವ ನಮ್ಮ ಏನು ಚಲೋನ ಅವನೇನ್ ಚಟ್ ಅಲ್ಲ ಆದ್ರೂ ಮತ್ತೆ ಟೈಮ್ ಹಂಗ್ ಬಂದೈತಲ್ಲ ಏನು ಮಾಡಕಾಗತ್ತ ಮತ್ತ ಮುಂದೆ ಒಳ್ಳೇದಾದ್ರ ಚಲೋ ಅಂತ ನಾವು ಅನ್ನಕತ್ತಿ ಆಕೈತಪ್ಪ ದೇವರ ಆಶೀರ್ವಾದಿಂದ ಎಲ್ಲ ಒಳ್ಳೇದ ಆಕತಿ ಯಾಕೆ ಚಿಂತೆ ಮಾಡಬೇಕು ಆಗ್ಲಿಂತನವ ನಾ ಅನ್ನೋದು ಈಗ ಹಂಗಾಗತ್ತವ ಗೊತ್ತಿದ್ದ ಸಣ್ಣ ಸೊಸಿ ಅನ್ನಗುನು ಇಲ್ಲಿಗೆ ಬಾ ಅಂತ ಹೇಳೀನಿ ಈಗ ಛಲೋ ಆಕಳಪ್ಪ ನನ್ನ ಕಾಲು ಅದು ಇದ್ದಿದ್ದು ಸಲುವಾಗಿ ನನಗೂ ಅವ್ರಿಗೂ ಹೋಗಿ ಭೇಟಿ ಆಗಕ್ಕೆ ಆಗಿದ್ದಿಲ್ಲ ಅವ್ರು ಇಲ್ಲೇ ಬರ್ತಾರೆ ಅಂದ್ಮೇಲೆ ಭಾಳ ಖುಷಿ ಆಯ್ತು ನೋಡು ಖುಷಿ ಅಂದಾಯ್ತನವ ಈ ನೆನ್ಸೂರ್ ಅಗ ಬಂದಾಗ ಬಿಟ್ಟ ನೋಡು ಏಟ ನಮಸ್ಕಾರ ಅರಂದ್ರಲ್ಲ ರೀ ಮತ್ತೇನಂತರಿ ಸಮಾಚಾರ ಏನೇನದಪ್ಪ ಅವ ಎಲ್ಲ ಚಲೋ ಆಗೋದಲ್ಲ ಚಿಂತಿ ಪಳಿ ಪಳಿ ಹೆಂಗೈತೆ ರೀ ಅಲ್ಲಿ ಚಲೋ ಆಗೈತೆ ಇಲ್ಲ ರೀ ಪಳಿ ಬೆಳೆದು ಈಗ ನೇರವಾಗಿ ವಿಷಯಕ್ಕೆ ಬಾ ಈಗ ಏನು ಹಿಡಿದೈತಿ ಅದನ್ನ ಮಾತಾಡಿ ಆಯ್ತು ಬಿಡೋಣ ಆ ವಿಷಯಕ್ಕೆ ಮಾತಾಡಕ್ಕೆ ಬಂದಿ ನಾನು ಇಲ್ಲಿ ರೈತರಿಗೇನು ಚಿಂತೆ ಮಳೆ ಚಿಂತೆ ಅದಕ್ಕೆ ನಾ ಕೇಳೀನಿ ಇದನ್ನ ಅದಾತ್ ಬಿಡಪ್ಪ ಈಗ ನಿಮ್ಮ ತಂಗಿ ಕಳ್ಸೋ ವಿಷಯ ಈಗ ಮಾಡಿದಿ ಅದ ಅನ್ನ ಅದ ವಿಷಯನ ಹೇಳತ್ತೀನಿ ನಮ್ಮ ತಂಗಿ ಹಠ ಹಿಡ್ದಾಳೆ ಭಾಳ ಹಠ ಹಿಡ್ದಾಳೆ ದಂಡಗ ನೌಕರಿ ಸಿಗಲಿ ಅಂತಂದು ಹಠ ಕೊಟ್ಬಿಟ್ಟಾಳೆ ಆಯ್ತಮ್ಮ ನಿನಗೆ ಇನ್ನೂ ವಿಷಯ ಗೊತ್ತಿಲ್ಲನ ನನ್ನ ಸಣ್ಣ ಹಗ್ಗ ನೌಕರಿ ಬಂತು ಆ ಸುದ್ದಿನ ಕೇಳೀನಿ ರೀ ಆ ಸುದ್ದಿ ಕೇಳಿನ ಅದೇ ಖುಷಿಯಿಂದನೂ ಬಂದೀನಿ ಇಲ್ಲಿ ನನಗೂ ಈಗ ಇಲ್ಲಿ ಬಂದಿಂದ ಗೊತ್ತಾತಪ್ಪ ವಿಷಯ ನೌಕರಿ ಬಂದದ್ದು ನನಗೂ ಭಾಳ ಖುಷಿ ಆಯ್ತು ನಾನು ಕಳ್ಸೋಕೆ ರೆಡಿನೇ ಆಗ್ಬಿಟ್ಟೀನಿ ಈಗ ನೌಕರಿ ಅಂತಿದಿಲ್ಲ ನಿಮ್ಮ ತಂಗಿ ಬಂತಾ ಈ ಬಂದು ಮಣಿ ಹೊಟ್ಟೆ ಅಂತಂತ ನಾನು ನನ್ನ ಮಗ ಮಗ್ಳು ಕರ್ಕೊಂಡ್ಬಂದು ಇಲ್ಲಿ ಕೊಟ್ಬಿಡ್ತೀನಿ ನಮ್ಮ ಅಕ್ಕನ ಮ ಬಾಳೆ ಬಂಗಾರ ಆಗಿ ಅಲ್ಲ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಆಶೀರ್ವಾದ ನೀಡಿ ಚಾನಲನ್ನು ಬೆಳೆಸಿ ಕಲಾವಿದರನ್ನು ಉಳಿಸಿ ನಮಸ್ಕಾರ